ಕೊಡಗು ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದ್ದು, ಕಲ್ಲು ಬಂಡೆಗಳ ನಡುವೆ ಏರಿಳಿಯುತ್ತಾ ಕಾವೇರಿ ಮೈದುಂಬಿ ಹರಿಯುತ್ತಿದ್ದಾಳೆ. ಇದು ರಾಫ್ಟಿಂಗ್ಗೆ ಹೇಳಿ ಮಾಡಿಸಿದ ಸಮಯ. ಬೋಟ್ನಲ್ಲಿ ಕುಳಿತು ನದಿಯಲ್ಲಿ ಏಳುತ್ತಾ ಬೀಳುತ್ತಾ ಸಾಗುವುದೇ rafting. Kodagu press club, Kodagu ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ, ಕುಶಾಲನಗರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ದುಬಾರೆ ರಿವರ್ ರಾಫ್ಟ್ ಅಸೋಸಿಯೇಷನ್ ಸಂಯುಕ್ತಾಶ್ರಯದಲ್ಲಿ ಜಿಲ್ಲೆಯ ಪತ್ರಕರ್ತರಿಗಾಗಿ ಕುಶಾಲನಗರ ಬಳಿಯ ದುಬಾರೆಯಲ್ಲಿ ರಿವರ್ ರಾಫ್ಟಿಂಗ್ ಆಯೋಜಿಸಲಾಗಿತ್ತು. ತುಂಬಿ ಹರಿಯುವ ನದಿಯಲ್ಲಿ ರಾಫ್ಟಿಂಗ್ ಹೊರಡುವುದಕ್ಕೂ ಮುನ್ನ ಆಯಾ ಬೋಟ್ನ ಗೈಡ್ಗಳು ಕೆಲವೊಂದು ಸಲಹೆ ಸೂಚನೆಗಳನ್ನು ಕೊಡ್ತಾರೆ. ಬಳಿಕ life jacket ಧರಿಸಿ ಬೋಟ್ಗಿಳಿದರೆ 7 ಕಿಲೋಮೀಟರ್ ಜಲಸಾಹಸ ಆರಂಭಗೊಳ್ಳುತ್ತೆ. ಆರಂಭದಲ್ಲಿ ನೀರಿನ ರಭಸ ಹೆಚ್ಚಿದ್ದರೂ ಯಾವುದೇ ಏರು ತಗ್ಗುಗಳಿರೋದಿಲ್ಲ. ಆದರೆ 1 ಕಿಲೋಮೀಟರ್ ಕ್ರಮಿಸಿದ ಬಳಿಕ ನಿಜವಾದ ಸವಾಲು ಆರಂಭಗೊಳ್ಳುತ್ತೆ. ಧುಮ್ಮಿಕ್ಕುವ ನೀರಿನಲ್ಲಿ ಬೋಟನ್ನು ಕಂಟ್ರೋಲ್ ಮಾಡುವುದೇ ಬಹುದೊಡ್ಡ ಸಾಹಸವಾಗುತ್ತದೆ. ಈ ನಡುವೆ ನೀರಿಗೆ ಧುಮುಕುವುದು ಇನ್ನೊಂದು ರೀತಿಯ ಮಜಾ ಕೊಡುತ್ತೆ. life jacket ಇರೋದ್ರಿಂದ ಯಾರು ಬೇಕಾದರೂ ನೀರಿಗೆ ಧುಮುಕಬಹುದು. ಸುಮಾರು 100 ಕೆಜಿಯಷ್ಟು ಭಾರವನ್ನು ಸಹ ನೀರಿನಲ್ಲಿ ತೇಲಿಸುವಂತೆ ಮಾಡುತ್ತೆ ಈ life jacket. ಹೀಗಾಗಿ ಈಜು ಗೊತ್ತಿರುವವರು, ಗೊತ್ತಿಲ್ಲದವರು ಎಲ್ಲರೂ ನೀರಿಗೆ ಧುಮುಕಿ ರೋಚಕ ಅನುಭವ ಪಡೆದುಕೊಂಡರು. ನದಿಯಲ್ಲಿ ಸಿಗುವ 3 ಡೇಂಜರಸ್ ರ್ಯಾಪಿಡ್ಗಳನ್ನು ದಾಟಿ ದಡ ಸೇರಿದರು. ಸದಾ ಸುದ್ದಿಯ ಒತ್ತಡದಲ್ಲಿರುತ್ತಿದ್ದ ಪತ್ರಕರ್ತರು ಎಲ್ಲ ಟೆನ್ಷನ್ ಮರೆತು ಕಾವೇರಿ ಮಡಿಲಿನಲ್ಲಿ ಜಲಸಾಹಸವನ್ನು ಮನಸಾರೆ ಆನಂದಿಸಿದ್ರು. ಬೋಟ್ ಏರುವಾಗ ಇದ್ದ ಭಯ ಬೋಟ್ನಿಂದ ಇಳಿಯುವಾಗ ಕಿಂಚಿತ್ತೂ ಇರಲೇ ಇಲ್ಲ. ಇಷ್ಟು ಬೇಗ ರಾಫ್ಟಿಂಗ್ ಮುಗಿದೇ ಹೋಯ್ತಾ ಎನ್ನುವಷ್ಟರ ಮಟ್ಟಿಗೆ ರಾಫ್ಟಿಂಗ್ ಖುಷಿ ಕೊಟ್ಟಿತು. ತಾವೇ ಪೆಡಲ್ ಮಾಡುತ್ತಾ ಕಾವೇರಿ ನದಿಯಲ್ಲಿ ಸಾಗಿದ್ದು ಸಂತೃಪ್ತಿಯಾಗಿದ್ದಂತೂ ಸುಳ್ಳಲ್ಲ. ಇನ್ನು ದೋಣಿ ವಿಹಾರದ ವೇಳೆ ಎದುರಾಗುವ ಸವಾಲು, ಅನಾಹುತಗಳ ಬಗ್ಗೆ ರಾಫ್ಟಿಂಗ್ ಗೈಡ್ಗಳು ಅನುಭವ ಹಂಚಿಕೊಂಡಿದ್ದಾರೆ.
ಇಲ್ಲಿ ಒಂದು 5 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಇಲ್ಲಿಂದ ಒಂದು 10 ಕಿಲೋಮೀಟ್ರ್ ಅಲ್ಲಿ ತೆಪ್ಪತ್ಕಂಡಿ ಅಂತ ಇತ್ತು, ಅಲ್ಲಿ ಕ್ಲೋಸ್ ಆದಮೇಲೆ ನಾವು ಇಲ್ಲಿ ದುಬಾರೆ ಬಂದು ಸೇರಿದ್ವಿ.
5 ವರ್ಷದ ಏನಾರು ಅನುಭವ ಆಗಿದೆ ನಿಮಗೆ, ಹೊಸ ಹೊಸ ಅನುಭವಗಳು?
ಹೊಸ ಹೊಸ ಅನುಭವ ಅಂದರೆ ನಮಗೆ ಫಸ್ಟ್ ನಮಗೂ ನೀರೆಲ್ಲ ಭಯ ಎಲ್ಲ ಇರುತ್ತಲ್ವ, ಅದಾದಮೇಲೆ ಇಲ್ಲಿ ಬಂದಮೇಲೆ ಸ್ವಲ್ಪ ನೀರಿನ ಮೇಲೆ ಭಯ ಎಲ್ಲ ಕಮ್ಮಿ ಆಗಿ.
ಆಗುತ್ತೆ ಅದು, ಯಾಕಂದರೆ ಹೈ ವಾಟ್ರಲ್ಲಿ ರನ್ನಿಂಗಲ್ಲೇ ಒಂದೊಂದು ಟೈಮಲ್ಲಿ ಟಪಲೆಲ್ಲ ಆಗುತ್ತೆ.
ಹಾಂ ಹಾಂ, ಸ್ಲಿಪ್ ಆಗುತ್ತೆ.
ಅದು ನಾವು ಎಲ್ಲ ಗೈಡ್ಗಳು ಸೇರಿ ಇದೆಲ್ಲ ಮಾಡಿ ಸೇವ್ ಎಲ್ಲ ಮಾಡ್ತೀವಿ.
ನೀವೇನು ಟ್ರೈನ್ಡ್ ಆಗಿ ಬಂದವರ?
ಹೌದು, ನಮಗೆ 15 ದಿವಸ ಟ್ರೈನಿಂಗ್ ಇದೆ.
ಟ್ರೈನ್ ಆಗಿ
NAWS ಅಂತ ಲೈಸೆನ್ಸ್ ನಮಗೆ, National Institute Water Sports Operator ಅಂತ. ಓಕೆ, ನಮಗೆ ಇಲ್ಲೇ ಟ್ರೈನಿಂಗ್ ಕೊಟ್ಟರು. ಇಲ್ಲಿಂದನೇ ಒಂದು 15 ಡೇಸ್ ಇಲ್ಲೇ ಟ್ರೈನಿಂಗ್ ಕೊಟ್ಟರು.
ಇಲ್ಲಿಗೆ ಬರೋದು
ಇಲ್ಲಿಗೆ ಬಂದಿದ್ರು ಗೋವಾ. ಮ್ಯಾಮ್, ನಾವು ನಮ್ಮ ಹೇಳಿದ್ನ ಕೇಳಿದ್ರೆ ನಮ್ಮ ಜೊತೆ ತುಂಬ ನಾವು ಸೇಫಲ್ಲಿ ಇದು ಮಾಡ್ಕೊಳ್ತೀವಿ. ಯಾಕಂದ್ರೆ ಒಬ್ಬೊಬ್ರು ನಮ್ಮ ಮಾತು ಕೇಳಲ್ಲ. ನಾವೇನಾದ್ರು ಸೇಫ್ ಕಮೆಂಟ್ಸ್ ಇದೆ, ನಾವೆಲ್ಲ ಕೊಡಲೇಬೇಕಲ್ವ? ನಮ್ಮ ಕೆಲಸ ನಾವು ಮಾಡಲೇಬೇಕು. ಅದೆಲ್ಲ ಮಾಡ್ತೀವಿ. ಚೆನ್ನಾಗಿದ್ದಾರೆ ಎಲ್ಲ ಗೆಸ್ಟ್ಗಳು ಬರೋಗೆ ಎಲ್ಲ ನಮ್ಮ ಜೊತೆ ಇದು ಮಾಡ್ತಾರೆ.
ನಿಮಗೆ ಖುಷಿಯಾಗಿದೆ ಇಲ್ಲಿ?
ಖುಷಿ, ತುಂಬ ಖುಷಿಯಾಗಿದೆ.
ಖುಷಿಯಾಗಿದೆ.
ಇದು ಮಾಡಿ ಕೆಲಸ ಮಾಡೋಕೆ ತುಂಬ ಖುಷಿಯಾಗಿದೆ.
ನಾನು 12 ವರ್ಷದಿಂದ ನಾನು ಡ್ಯೂಟಿ.
ಬಳಿಕ ನಂಜರಾಯಪಟ್ಟಣ ಕೃಷಿ ಪತ್ತಿನ ಸಹಕಾರ ಸಂಘದ ರೈತ ಭವನದಲ್ಲಿ ಸಮಾರೋಪ ಕಾರ್ಯಕ್ರಮ ನಡೆಯಿತು. ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಬಿಆರ್ ಸವಿತಾ ರೈ, ಕುಶಾಲನಗರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಚಂದ್ರಮೋಹನ್ ಮಾತನಾಡಿದರು.
ತೇಜಸ್ ಅವರು ಬಹುಶಃ ನನಗೆ ಭಾಳ ಆಶ್ಚರ್ಯ ಅನ್ನಿಸ್ತಾ ಇತ್ತು ನಿನ್ನೆ ಸಂಜೆವರೆಗೂ ಅಷ್ಟೇ. ಭಾಳ ಗಡಿಬಿಡಿಯಲ್ಲಿ ಮೇಡಮ್ ಅದಾಗ ಇದು ಆಗಿ ವೆಹಿಕಲ್ ವಾಹನದ ವ್ಯವಸ್ಥೆ ಇರ್ಬೋದು, ಎಲ್ಲ ವ್ಯವಸ್ಥೆ ಆಗಿದೆ. ಬೆಳಿಗ್ಗೆ ತಿಂಡಿದ್ದು ನಾನು ಅವ್ರ ಹತ್ರ ಹೇಳಿದ್ದೆ, ಬೆಳಿಗ್ಗೆ ಬೇಗ ಬರ್ತೇವೆ, ಏನು ಮಾಡೋದು? ಒಂದು ಜವಾಬ್ದಾರಿನ ವಹಿಸ್ಕೊಂಡಾಗ ಮಾತ್ರ ನಮಗೆ ಕಾರ್ಯಕ್ರಮದ ಯಶಸ್ವಿ ಆಗುತ್ತೆ. ಅದಕ್ಕೆ ಪ್ರತಿ ಬಾರಿ ನಾನು ಹೇಳೋದು, ಒಬ್ಬೊಬ್ಬರು ಜವಾಬ್ದಾರಿ ವಹಿಸ್ಕೊಂಡಾಗ ನಾವು ಇನ್ನೊಬ್ಬರ ಬಗ್ಗೆ ಕೊಂಕು ಮಾತಾಡ್ಲಿಕ್ಕೆ ಹೋಗಲ್ಲ. ಯಾಕೆಂದ್ರೆ ಆ ಜವಾಬ್ದಾರಿನ ವಹಿಸ್ಕೊಂಡು ನಮಗೆ ಭಾಳಷ್ಟು ಅನುಭವ ಆಗಿರ್ತದೆ. ಅನುಭವದ ಜೊತೆಗೆ ಈ ರೀತಿಯೆಲ್ಲ ಎಲ್ಲರೂ ಒಗ್ಗೂಡಿಸ್ಕೊಂಡು ನಾವು ಮಾತಾಡ್ತಾ ಬರ್ತಾ ಇರೋರು ಅವ್ರು ಹೇಳಿದರು 800 ರೂಪಾಯಿನ ತಗೊಳ್ತಾರೆ ಅಂತ. ಬಹುಶಃ ನಾವು ಯಾರು ಸಹ ಪೇ ಮಾಡಿ ಬರುವಷ್ಟು ನಮಗೆ ಸಾಧ್ಯನೇ ಇರಲಿಕ್ಕಿಲ್ಲ. ಆದರೆ ಇಂತಹ ಅವಕಾಶಗಳು ಸಿಗುವಾಗ ಇದನ್ನು ಉಪಯೋಗಿಸ್ಕೊಳ್ಬೇಕು. ಬಹುಶಃ ಇಂಥ ಅವಿಸ್ಮರಣೀಯ ದಿನಗಳನ್ನು ನಾವು ನಮ್ಮ ಬದುಕಿನ ಉದ್ದಕ್ಕೆ ತಗೊಂಡೋಗ್ಬೋದು. ಜೊತೆಗೆ ವಿಶ್ಮ ಆಫೀಸಿಂದ ನಾನು ಬಲವಂತಾಗಿ ಹೆಸರನ್ನು ಹಾಕ್ಸಿದ್ದು. ಇವತ್ತು ಹೈಯೆಸ್ಟ್ ನೀರಲ್ಲಿ ಆಟ ಆಡಿದ್ದು ಅದೇ ಹೆಣ್ಮಗಳು. ನನಗೆ ಕೆಲವೊಂದು ಖುಷಿ ಅನಿಸೋದು ಅಂತೇಳಿದರೆ, ನಮ್ಮ ಎಲ್ಲ ಒತ್ತಡಗಳನ್ನ ಮರೆತು ಜಯಂತಿ ಇರ್ಬೋದು, ವಿಶ್ಮ ಇರ್ಬೋದು, ಚೈತನ್ಯ ಇರ್ಬೋದು, ಗಗನ ಇರ್ಬೋದು, ನಾವೆಲ್ಲ ಒಂದು ರೀತಿ ಒಂದು ಸೂರ್ಯನೊಳಗೆ ಬದುಕಿಕೊಂಡು ಹೋಗುವಾಗ ವಿನೋದ್ ಹಾಗಾಗಿ ಹೇಳ್ತಾ ಇರು, ಮೇಡಮ್ ನಿಮ್ಮನ್ನು ಬೀಳಿಸ್ತೇನೆ, ನಿಮ್ಮನ್ನು ಬೀಳಿಸ್ತೇನೆ, ಕೊನೆಗೂ ಬೀಳಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಬಹುಶಃ ಇಡೀ ಒಂದು ತಂಡ ಭಾಳ ಒಂದು ರೀತಿ ಹಿರಿಯ ಅಕ್ಕನಾಗಿ ಒಂಥರ ಜವಾಬ್ದಾರಿಯಿಂದ ನಡ್ಕೊಂಡು ಹೋಗೋದ್ರ ಜೊತೆ ಜೊತೆಗೆ ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಹೋಗುವಂಥದ್ದು ಇದು ಎಲ್ಲಿಯೂ ಸಿಗಲ್ಲ. ಇಂಥದ್ದು ಸಿಗುವಾಗ ಅಂಥ ಹಿರಿಯರಾದ ನಾಗರಾಜ್ ಶೆಟ್ಟರೇ ನಮ್ಮ ಜೊತೆಗೆ ಬಂದಾಗ ನಾವೆಲ್ಲ ಏನು ಅಂತೇಳಿದರೆ ಆ ವಯಸ್ಸಿಗೆ ಇದು ಬರಲ್ಲ. ಅಬ್ದುಲ್ಲಾ ಸರ್, ರವಿ ಅವರು ದೂರದಿಂದ ನಾವು ಇಂಥ ಅವಕಾಶಗಳನ್ನ ದಯವಿಟ್ಟು ಬಳಸ್ಕೊಳ್ಳುವ, ಇಂಥ ಅವಕಾಶಗಳಿದ್ದಾಗ ನಾವೆಲ್ಲರೂ ಸೇರುವಂಥದ್ದಾಗಲಿ.
ಅಂತ ಹೇಳಿದರು. ನನಗೆ ನಮ್ಮ ಈ ಕಾರ್ಯಕ್ರಮದ ಆಯೋಜಕರು ಒಟ್ಟಾರೆ 15 ದಿವಸದಲ್ಲಿ 100 100 100 ಕಾಲ್ ಮಾಡಿದ್ದಾರೆ ಈ ಕಾರ್ಯಕ್ರಮಕ್ಕೋಸ್ಕರ. ಆದರೆ ನನಗಾಗಲಿಲ್ಲ, ಅವರು ಅದನ್ನು ಮಾಡಿದ್ದಾರೆ. ಅಂದರೆ ಯಶಸ್ವಿ ಕಾರ್ಯಕ್ರಮ ಮಾಡಬೇಕಾದ್ರೆ ಒಬ್ಬ ಆಯೋಜಕ ಬೇಕು, ಅದು ನಮ್ಮ ತೇಜಸ್ ಸರ್. ರಿಯಲಿ ಸಾಧ್ಯನೇ ಇಲ್ಲ. ಯಾಕೆಂದರೆ ಒಂದು ಕಾರ್ಯಕ್ರಮ ಮಾಡಬೇಕಂದ್ರೆ ಎಲ್ಲರೂ ಹಿಂಜರಿತಾರೆ, ಕೊನೆಗೆ ಗೋವಿಂದಾನಿ ಗೋವಿಂದನಾಗ ಎನ್ನವಲ್ಲ ನನ್ನದು ಹಾಗೇನೆ ಅಂತ ಹೇಳ್ಬಿಡ್ತಾರೆ ಆ ರೀತಿ. ಆದರೆ ಇವತ್ತು ಅವರೇ ಅದಕ್ಕೆ ಸಾಧಕರು. ಅದಕ್ಕೋಸ್ಕರ ಒಂದು ಮೊಮೆಂಟ್ ತಂದಿದೆ. ಇನ್ನೊಬ್ಬರು ಅವರಿಗೆ ಕೈ ಜೋಡಿಸಿದಂತಹ ಹಲವಾರು ಇದರಲ್ಲಿ ಒಬ್ಬರನ್ನು ಗುರುತಿಸಬೇಕು ಅಂತ ಅವರು ಇವತ್ತು ಬರಲಿಲ್ಲ, ಆದ ಕಾರಣ ಅದು ಅವರಿಗೆ ತಲುಪುತ್ತೆ. ಈ ರೀತಿ ನಾವು ಯಾವಾಗ.
ವೇದಿಕೆಯಲ್ಲಿ ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷ ಅಜ್ಜಮಾಡ ರಮೇಶ್ ಕುಟ್ಟಪ್ಪ, ಉಪಾಧ್ಯಕ್ಷ ತೇಜಸ್ ಪಾಪಯ್ಯ ಉಪಸ್ಥಿತರಿದ್ದರು.